ಇಂದು ದೇವಾಲಯಗಳು ಸರ್ಕಾರದ ಕಪಿಮುಷ್ಟಿಯಲ್ಲಿದೆ. ಜೀರ್ಣೋದ್ಧಾರ ಪ್ರಕ್ರಿಯೆಗಳು ನಡೆಯುತ್ತಿಲ್ಲ. ಪರಿಚಾರಕ ವರ್ಗಕ್ಕೆ ಸೂಕ್ತ ಸಂಭಾವನೆ ಸಿಗುತ್ತಿಲ್ಲ. ಭಕ್ತರ ಕಾಣಿಕೆ ಸದ್ವಿನಿಯೋಗ ಆಗ್ತಾ ಇಲ್ಲ. ಅಂತಹ ಅನೇಕ ಆಕ್ಷೇಪಗಳಿವೆ. ಆದುದರಿಂದ ಸನಾತನ ಬೋರ್ಡ್ ಜಾರಿಗೆ ಬರಬೇಕು ಎಂದು ಪೇಜಾವರ ವಿಶ್ವಪ್ರಸನ್ನ ತೀರ್ಥ ಸ್ವಾಮೀಜಿ ಹೇಳಿದ್ದಾರೆ. ಪೆರ್ನಾಂಕಿಲ ದೇವಸ್ಥಾನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ದೇಗುಲದ ಸಂಪತ್ತಿನಿಂದ ಊರಿಗೆ ಶಿಕ್ಷಣ ಆಗಬೇಕು ಮತ್ತು ವೈದ್ಯಕೀಯಕ್ಕೆ ಹಣ ಬಳಕೆಯಾಗಬೇಕು. ಇದೆಲ್ಲ ಸನಾತನ ಬೋರ್ಡ್ನಿಂದ ಮಾತ್ರ ಸಾಧ್ಯ ಎಂದರು. ಅಖಂಡ ಹಿಂದೂ ರಾಷ್ಟ್ರ ಕಲ್ಪನೆಯ ಸಂವಿಧಾನ ಸಿದ್ಧಪಡಿಸಿರುವ ವಿಚಾರ ನಮ್ಮ ಗಮನಕ್ಕೆ ಬಂದಿಲ್ಲ. ಕುಂಭಮೇಳದಲ್ಲಿನ ಸಂತ ಸಮಾವೇಶದಲ್ಲಿ ನಾವು ಪರಿಪೂರ್ಣವಾಗಿ ಭಾಗವಹಿಸಲು ಸಾಧ್ಯವಾಗಲಿಲ್ಲ ಎಂದು ಹೇಳಿದರು.
ಅದು ಇವತ್ತು ನಮ್ಮ ದೇವಾಲಯಗಳು ಸರಕಾರದ ಮುಷ್ಟಿಯಲ್ಲಿ, ಕಪಿಮುಷ್ಟಿಯಲ್ಲಿವೆ. ಅಲ್ಲಿ ಜೀರ್ಣೋದ್ಧಾರ ಪ್ರಕ್ರಿಯೆಗಳು ನಡೀತಾ ಇಲ್ಲ. ಅಲ್ಲಿನ ಪರಿಚಾರಕ ವರ್ಗಕ್ಕೆ ಸರಿಯಾಗಿ ಸಂಭಾವನೆಗಳು ದೊರಕ್ತಾ ಇಲ್ಲ. ಅಲ್ಲಿ ಬಂದ ಕಾಣಿಕೆ ಅದು ಸದ್ವಿನಿಯೋಗ ಆಗ್ತಾ ಇಲ್ಲ ಅನ್ನುವಂತಹ ಅನೇಕ ಆಕ್ಷೇಪಗಳಿದ್ದಾವೆ. ದೇವಾಲಯಗಳಿಂದ ಅಲ್ಲಿ ಬರುವ ಸಂಪತ್ತಿಯಿಂದ ಊರಿಗೊಂದು ಸ್ಕೂಲು ಸಿಗಬೇಕು, ಶಿಕ್ಷಣ ಸಂಸ್ಥೆ ಕಟ್ಟಬೇಕು, ಒಂದು ವೈದ್ಯಕೀಯ ಸಂಸ್ಥೆಯನ್ನು ಕಟ್ಟಬೇಕು. ಆಯಾ ಊರಿನ ಭಕ್ತರು ನೀಡಿರುವ ಕಾಣಿಕೆ ವಿಶೇಷವಾಗಿ ಆಯಾ ಊರುಗಳಲ್ಲಿ ಹೀಗೆ ಜನರಿಗೆ ಮರಳಿ ದೊರಕಬೇಕು. ಇಂಥದ್ದೆಲ್ಲ ಆಗಬೇಕು ಅಂತಿದ್ರೆ ಇಂಥ ಒಂದು ಸನಾತನ ಬೋರ್ಡ್ ಮಾಡಿದ್ದಾದರೆ ಅದರ ಮೂಲಕ ಇವನ್ನೆಲ್ಲವೂ ಕೂಡ ಸಾಧಿಸಲಿಕ್ಕೆ ಅನುಕೂಲವಾಗುತ್ತೆ.